ಮುಂಬರುವ ಜನಗಣತಿಯಲ್ಲಿ ನೀವೆಲ್ಲರೂ ಕೂಡ ಏನು ಬರೆಸಬೇಕು ಅನ್ನುವಂಥ ಪ್ರಶ್ನೆಯನ್ನು ಕೇಳೋದುಂಟು. ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಈಗಾಗಲೇ ತೀರ್ಮಾನ ಮಾಡಿದೆ. ಮುಂಬರುವ ಜನಗಣತಿಯಲ್ಲಿ ಧರ್ಮದ ಕಾಲಂನಲ್ಲಿ ಲಿಂಗಾಯತ ಅಂತ ಸ್ಪಷ್ಟವಾಗಿ ನೀವು ನಮೂದಿಸಬೇಕು. ಜಾತಿಯ ಕಾಲಂನಲ್ಲಿ ನಿಮ್ಮ ನಿಮ್ಮ ಉಪಜಾತಿಗಳನ್ನು ದಾಖಲಿಸಬೇಕು. ಆಗ ಮಾತ್ರ ಇವತ್ತೇನು 60 ಲಕ್ಷ ಅಂತ ಹೇಳ್ತಾ ಇದ್ದಾರಲ್ಲ, ಆ ಸಂಖ್ಯೆ ಸುಳ್ಳು ಅನ್ನುವಂಥದ್ದು ಸಾರ್ಥಕ ಆಗುತ್ತೆ. ನೀವು ಈ ರೀತಿ ಬರೆಸದೆ ಬೇರೆ ರೀತಿ ಬರೆಸಿದ್ರಿ ಅಂತಂದರೆ ಅದು 30ಕ್ಕೂ ಇಳಿಬೋದು, 40ಕ್ಕೂ ಇಳಿಬೋದು. ಹೀಗಾಗದೆ ಇರಲಿ ಅನ್ನುವಂಥ ಸೂಚನೆಯನ್ನು ಈ ವೇದಿಕೆಯ ಮೂಲಕ ಕೊಡ್ತಾ ಸಮಾವೇಶದಲ್ಲಿ ಭಾಗವಹಿಸಿ ಲಿಂಗಾಯತ ಧರ್ಮದ ಸ್ವಾತಂತ್ರ್ಯ ಕರ್ನಾಟಕ ಸರ್ಕಾರ ಅಷ್ಟೇ ಕೊಟ್ಟಿದೆ, ಕೇಂದ್ರ ಸರ್ಕಾರವು ಕೊಡುವ ಹಾಗೆ ಅದು ಒಂದು ಎಚ್ಚರಿಕೆ ಗಂಟೆ ಆಗಬೇಕು ಅಂತ ಹೇಳ್ತಾ.